ಹಾಯ್ ಸ್ನೇಹಿತರೆ, welcome back to Government Jobs K seven two YouTube channel. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ. ಅದೇ ರೀತಿಯಾಗಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಪ್ರೆಸ್ ಮಾಡುವುದರ ಮುಖಾಂತರ ನಾನು ಮುಂದೆ ಹಾಕ್ತಕ್ಕಂಥ ಪ್ರತಿಯೊಂದು ಮಾಹಿತಿ ನಿಮಗೇನಾಗ್ತದೆ, ಬೇಗನೆ ಬಂದು ತಲುಪ್ತದೆ ಸ್ನೇಹಿತರೆ. ಹಾಗಂತಾರೆ ಯಾವ್ಯಾವ ಮಾಹಿತಿ ಅಂತ ಕೇಳ್ತೀರಂತಂದ್ರೆ, ಉದ್ಯೋಗದ ಮಾಹಿತಿ ಆಗಿರ್ಬೋದು, ಜಾಬ್ಸ್ ಬಗ್ಗೆ ಆಗಿರ್ಬೋದು ಸ್ನೇಹಿತರೆ, ಜಾಬ್ಸ್ ಅಡ್ಮಿಟ್ ಕಾರ್ಡ್ ಆಗಿರ್ಬೋದು, ರಿಸಲ್ಟ್ ಆಗಿರ್ಬೋದು, ಕೀ ಆನ್ಸರ್ ಆಗಿರ್ಬೋದು ಸ್ನೇಹಿತರೆ. ಅದು ಸ್ಟೇಟ್ ಗೌರ್ಮೆಂಟ್ ಆಗಿರಲಿ ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಆಗಿರಲಿ, ನಿಮಗೆ ಪ್ರತಿಯೊಂದು ಮಾಹಿತಿ ಬಂದು ತಲುಪ್ತಾವ. ಓಕೆ ಸ್ನೇಹಿತರೆ, ಮತ್ತು ಯಾವುದೇ ರೀತಿಯಾಗಿ ಈಗ ನೋಡ್ರಿ ಸ್ನೇಹಿತರೆ, ಅಗ್ನಿಪಥ್ ಅಥವಾ ನೀವು ಪ್ರೀತಿಯಿಂದ ಕರೆಯುವ ಸ್ನೇಹಿತರೆ ಇಂಡಿಯನ್ ಆರ್ಮಿಯಲ್ಲಿ ಏನಾಗ್ತದೆ, ಸ್ವಲ್ಪ ಚೇಂಜಸ್ ಆಗಿದೆ ಅಂತ ಏನದು ಫ್ಯೂ ಡೇಸ್ ಅಂತ ಏನಾಗ್ತದೆ, ಯೂಟ್ಯೂಬ್ನಲ್ಲಾಗಿರ್ಬೋದು, ವಾಟ್ಸಪ್ನಲ್ಲಾಗಿರ್ಬೋದು, ಹಲವಾರು ಸುದ್ದಿ ಮಾಧ್ಯಮಗಳಲ್ಲಿ ಏನಾಗ್ತದೆ, ಪ್ರಚಾರ ಆಗ್ತದೆ. ಆ ಸುದ್ದಿ ಮಾಧ್ಯಮ ಏನೇನಿದೆ, ಅದು ಸರಿನೋ ಅಥವಾ ಇಲ್ಲೋ, ಆ ನ್ಯೂಸ್ ಫೇಕ್ ಆಯಿತು ಅಥವಾ ರಿಯಲ್ ಆಯಿತು, ಎಲ್ಲ ಮಾಹಿತಿಯನ್ನು ಈ ವಿಡಿಯೋ ಮುಖಾಂತರ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ರೀ. ದಯವಿಟ್ಟು ವಿಡಿಯೋ ಏನು ಮಾಡಬೇಡ್ರಿ, ಯಾರು ಸ್ಕಿಪ್ ಮಾಡಬೇಡ್ರಿ. ನೀವು ಸ್ಕಿಪ್ ಮಾಡೋದ್ರಿಂದ ಏನಾಗ್ತದೆ ಸ್ನೇಹಿತರೆ, ನಾನು ಒಂದಲ್ಲಿ ಏನಾದರೂ ಮಾಹಿತಿ ನೀಡಿದಲ್ಲಿ ಅದು ಏನಾಗ್ತದೆ, ನೀವು ಮಿಸ್ ಮಾಡ್ಕೋತೀರಿ. ಮಿಸ್ ಮಾಡ್ಕೊಂಡಂತ ನಿಮ್ಗೆ ಏನಾಗ್ತದೆ, ಡೌಟ್ ಶುರು ಆಗ್ತದೆ. ಆದ್ದರಿಂದ ಯಾರು ಮಿಸ್ ಅಥವಾ ಸ್ಕಿಪ್ ಮಾಡ್ಕೊಳ್ಬೇಡ್ದಂತ ಹೇಳ್ತಾ, ನೋಡ್ರಿ ಸ್ನೇಹಿತರೆ, ಏನೇನಿದೆ ಸ್ನೇಹಿತರೆ. ಅಗ್ನಿಪಥ್ ಅಗ್ನಿಪಥ ಯೋಜನೆ ನಿಮ್ಗೆ ಚೇಂಜ್ ಆಗೋದು ಸ್ನೇಹಿತರೆ ಗೊತ್ತಿದೆ. ಅಥವಾ ಅಗ್ನಿಪಥ್ ಅನ್ಕಿತ ಸ್ನೇಹಿತರೆ, ಅಗ್ನಿಪಥ ಭಾಳ ಜನಕ್ಕೆ ತಿಳಿಯಲ್ಲ ಸ್ನೇಹಿತರೆ. ನಾನು Indian army ಅಂತ ಕರಿತೀನಿ ರೀ. ಇಂಡಿಯನ್ ಆರ್ಮಿಯಲ್ಲಿ ಏನಾಯ್ತು ಸ್ನೇಹಿತರೆ, ಜಿ ಡಿ ಎಲ್ಲು ಏನಾಯ್ತು, ಸ್ವಲ್ಪ ಚೇಂಜ್ ಆಯಿತು. ಮೊದಲು ಏನಾಯ್ತು ಸ್ನೇಹಿತರೆ, ಹದಿನೇಳು ವರ್ಷ ಸರ್ವೀಸು ಹಿಂಗೇನಿತ್ತು. ಅದು ಚೇಂಜ್ ಆಗಿ ಏನಾಯಿತು ಸ್ನೇಹಿತರೆ, ಕೇವಲ ನಾಲ್ಕು ವರ್ಷ ಅಗ್ನಿವೀರ್ ಏನಾಯಿತು, ಆರ್ಮಿ ನಿಮ್ಗೆ ನಾಲ್ಕು ವರ್ಷ ಸರ್ವಿಸಸ್ ಅಂತ ಏನು ಮಾಡಿದ್ರು, ಡಿಕ್ಲೇರ್ ಆಯಿತು. ಅದೇ ರೀತಿಯಲ್ಲಿ ಏನಾಯಿತು, ಈಗ ಎರಡು ಪೀರಿಯಡ್ಸ್ ಅಂದರೆ ಎರಡು ಸಲ ರ್ಯಾಲಿ ಏನು ನಡೆದು, ಆ ರ್ಯಾಲಿದವ್ರು ಏನಾದರು ಫೋರ್ ಇಯರ್ ಅಂತ ಅವ್ರು ಏನು ಮಾಡೋದು, ಆಲ್ರೆಡಿ ಸೆಲೆಕ್ಟಾಗಿ ಹೋಗಿದ್ದಾರೆ. ಆ ಸ್ಕೀಮ್ ಇದೇನು ರೀ, ಅಗ್ ಇಂಡಿಯನ್ ಆರ್ಮಿಲಿ ಏನಿದೆ ಸ್ಕೀಮ್ ಯಾವ್ದು ರೀ, ಅಗ್ನಿಪಥ್. ಈ ಅಗ್ನಿಪಥ್ ಸ್ಕೀಮ್ ಏನಂತಂದ್ರೆ ಸ್ನೇಹಿತರ, ಆರ್ಮಿ ಅದು ಇಂಡಿಯನ್ ಆರ್ಮಿ ಇದು ಏನಾಯ್ತು ಸ್ನೇಹಿತರ, ಫೋರ್ ಇಯರ್ ಆಯ್ತಾ. ಫೋರ್ ಇಯರ್ಗೆ ಏನು ಹೆಸರಿಟ್ಟು ಸ್ನೇಹಿತರೆ, ಅಗ್ನಿಪಥ್ ಅಂತ ಹೆಸರು ಇಟ್ಟರು. ಓಕೆ ಸ್ನೇಹಿತರೆ, ಅದಾದ ನಂತರ ಎರಡು ರ್ಯಾಲಿ ಸಹ ನಡೆದು, ಎರಡು ರ್ಯಾಲಿ ಆದರೂ ಹಲವಾರು ಜನರು ಸೆಲೆಕ್ಟ್ ಆಗಿರ್ತಾರೆ. ನಿಮ್ಮೂರಲ್ಲಿ ಆಗಿರ್ಬೋದು, ನಮ್ಮೂರಲ್ಲಿ ಜನ ಸೆಲೆಕ್ಟ್ ಆಗಿದ್ದಾರೆ. ಅದು ಏನು ಸ್ನೇಹಿತರ, ಮೊದಲು ಹೆಂಗಿತ್ತು ರೀ, ಫಸ್ಟು ಫಿಸಿಕಲ್ ಆಗ್ತಿತ್ತ, ಅಲ್ಲೇನಾಗ್ತ ಮೆಡಿಕಲ್ ಆಗ್ತಿತ್ತು, ಎಕ್ಸಾಮ್ ಆಗ್ತಿತ್ತು. ಈ ಟರ್ಮ್ನ ಏನು ಮಾಡಿದ್ರು ಸ್ನೇಹಿತರೆ, ಚೇಂಜ್ ಮಾಡಿದ್ರು. ಈಗ ಫಸ್ಟ್ ಈಗ ಏನಾಯ್ತು, ಫಸ್ಟ್ ಎಕ್ಸಾಮ್ ಮಾಡತ್ತಿದ್ರೆ ಫಿಸಿಕಲ್ಲು, ಮೆಡಿಕಲ್. ಇಲ್ಲಿ ಸ್ನೇಹಿತರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇತ್ತು, ಅದು ನೆಕ್ಸ್ಟ್ ಬಿಟ್ಬಿಟ್ರೆ ಅದು ನೆಸಸರಿ ಇಲ್ಲಿ ಅದು ಬೇಡ. ಆದರೆ ಇದು ಬಂದೈತೆ, ಇದು ಬಂದಾಗ ಏನಾಯ್ತು ಸರ್, ಇದಾದ ನಂತರ ಎರಡು ರ್ಯಾಲಿಗಳು ನಡೆದು ಸೆಲೆಕ್ಟು ಆದ್ರು. ಆದರೆ ಈಗ ಏನಾಯಿತು ಸ್ನೇಹಿತರೆ, ಇದೇ ಪ್ರೊಸೀಜರ್ ಸೇಮ್ ಇದೆ.
ಅಷ್ಟಿತ್ತು ಸ್ನೇಹಿತರೆ. ಈಗ ಏನೈತಿ ಸ್ವಲ್ಪ ಅದು ಫೋರ್ ಇಯರ್ ಏನಿತ್ತು ಸ್ನೇಹಿತರೆ, ಆ ಫೋರ್ ಇಯರಲ್ಲಿ ಏನಾಗಿದೆ ಸ್ನೇಹಿತರೆ, ಸೆವೆನ್ ಇಯರ್ ಅಥವಾ ಏಳು ವರ್ಷ ಅಗ್ನಿವೀರ್ ಆಗಿದೆ ಅಂತ ಈ ನೀವೇನು ಸ್ಲೈಡಲ್ಲಿ ನೋಡಕತ್ತೀರಿ ಸ್ನೇಹಿತರೆ, ಆ ಸ್ಲೈಡ್ನ ನೀವು ವೀಕ್ಷಣೆ ಮಾಡಕತ್ತೀರಿ ಸ್ನೇಹಿತರೆ. ಆದರೆ ಇಲ್ಲಿ ಹೇಳ್ತಿರ್ತಕ್ಕಂಥ ಯಾವುದೇ ಮಾಹಿತಿ ಆಗಿರಬಹುದು, ಅದು ಏನಾಗಿಲ್ಲ ಸ್ನೇಹಿತರೆ, ನಿಮಗೆ W W dot join Indian army website ಅಂದ್ರೆ ಅಫಿಷಿಯಲ್ ಇಂಡಿಯನ್ ಆರ್ಮಿ ವೆಬ್ಸೈಟಲ್ಲಿ ಯಾವುದೇ ಮಾಹಿತಿ ಬಂದಿಲ್ಲ. ಇನ್ನೊಮ್ಮೆ ಕ್ಲಿಯರ್ ಹೇಳ್ತೀನಿ ಸ್ನೇಹಿತರೆ, ನಮ್ಮ Indian army ಅಥವಾ ಅಗ್ನಿಪಥ್ ಸ್ಕೀಮ್ ಚೇಂಜ್ ಆಗಬೇಕಾತಂತ್ರ ಮೊದಲು ಗೋರ್ಮೆಂಟ್ ವೆಬ್ಸೈಟ್ ಐತೆ ನೋಡ್ರಿ, W W dot join Indian ಆರ್ಮಿಲಿ ಬರ್ಬೇಕ್ರಿ. ಅದು ಬಂದ ಆದ ನಂತರ ಮಾತ್ರ ಏನಾಗ್ತದೆ, ಈ ಏನಿದೆ ನಿಮ್ಗೆ ಕಾಣತ್ತದಲ್ಲ ಸ್ಲೈಡ್ ಸ್ನೇಹಿತರೆ, ಆವಾಗ ಮಾತ್ರ ಇದೇನಾಗ್ತದೆ ಹಂಡ್ರೆಡ್ ಪರ್ಸೆಂಟ್ ಸರಿ ಆಗ್ತದ. ನಿಮ್ಮ ಮಾತಲ್ಲಿ ಹೇಳ್ಬೇಕಂದ್ರೆ ಸ್ನೇಹಿತರೆ, ಇದೇನು ಫೋರ್ ಇಯರ್ ಐತ್ಲ, ಅದೇನಾಗ್ತದೆ ಏಳು ವರ್ಷಗಳಾಗಿ ಏನಾಗ್ತದೆ ಚೇಂಜ್ ಆಗ್ತದ. ಹಾಗಂತಂದ್ರೆ ಏನೇನಿದೆ ನೋಡ್ತಾರೆ, ಇಲ್ಲಿ ಡಿಮ್ಯಾಂಡ್ ಇಟ್ಟಿದ್ದಾರೆ. ಡಿಮ್ಯಾಂಡ್ ಅಗ್ನಿಪಥ್ ಸ್ಕೀಮ್ ಹೆಸರು ಏನು ಮಾಡ್ಯಾರ, ಸೈನಿಕ್ ಸನ್ ಸೈನಿಕ್ ಸನ್ಮಾನ್ ಸ್ಕೀಮ್ ಅಂತ ಏನು ಮಾಡಿದಾರೆ. ಅಗ್ನಿಪಥ್ ಅನ್ನೋದೊಂದು ಕೇವಲ ಹೆಸರು ಸ್ನೇಹಿತರೆ, ಅದನ್ನು ಸೈನಿಕ್ ಸನ್ಮಾನ್ ಸ್ಕೀಮ್ ಅಂತ ಏನು ಮಾಡಿ ಹೆಸರನ್ನ ಸಹ ಏನು ಮಾಡ್ರಿ ಚೇಂಜ್ ಮಾಡ್ರಿ ಅಂತ ಡಿಮ್ಯಾಂಡ್ ಇಟ್ಟಿದ್ದಾರೆ ಅಂತ ಸ್ನೇಹಿತರು ಇಲ್ಲಿ ಕೊಟ್ಟಿದ್ದಾರೆ. ಚೇಂಜಸ್ are declared ಅಂದ್ರೆ ಇಲ್ಲಿ ಚೇಂಜ್ ಆಲ್ರೆಡಿ ಏನು ಚೇಂಜ್ ಆಗಿದೆ ಅಂತ ಕೊಟ್ಟಿದ್ದಾರೆ. ಅದನ್ನು ಇನ್ನೊಮ್ಮೆ ಹೇಳ್ತೀನಿ ಸ್ನೇಹಿತರ, ಅಫಿಷಿಯಲ್ ವೆಬ್ಸೈಟಲ್ಲಿ ಬರೋ ಮಟ್ಟ ದಯವಿಟ್ಟು ಯಾರೂ ಸಹ ಈ ಮಾಹಿತಿಯನ್ನು ನಂಬಕ್ಕೆ ಹೋಗಬೇಡ್ರಿ. That is a humble request ಅಂತ ತಿಳ್ಕೊಳ್ರಿ, ಏನಾದರೂ ತಿಳ್ಕೊಳ್ಳಿ ಸ್ನೇಹಿತರೆ. ಅಫಿಷಿಯಲ್ ವೆಬ್ಸೈಟಲ್ಲಿ ಬಂದ ನಂತರವೇ ಮಾತ್ರ ಇದು ಏನಾಗ್ತದೆ ನಿಮಗೆ ಅಪ್ಲೈ ಆಗ್ತದೆ. ಅಫಿಷಿಯಲ್ ವೆಬ್ಸೈಟಲ್ಲಿ ಬರದೇ ಇದ್ದಲ್ಲಿ ನೀವೇನಾದರೂ ಈಗ ರ್ಯಾಲಿ ಆಲ್ರೆಡಿ ಎಕ್ಸಾಮ್ ಬರೆದಿದ್ರಿ, ಈ ಎಕ್ಸಾಮ್ ಮುಗಿದ ನಂತರ ನಿಮ್ಮದು ಎಲ್ಲಿ ನಿಮ್ಮದು ಲಾಸ್ಟ್ ಬೆಳಗಾವಿಯವರು ಡಿಸೆಂಬರ್ವರೆಗೆ ರ್ಯಾಲಿ ಅದಾವ. ಏನಾದರೂ ಅಫಿಷಿಯಲ್ ವೆಬ್ಸೈಟಲ್ಲಿ ಬರ್ಲಿಕ್ಕಂದ್ರೆ ನಿಮ್ಮದು ಫೋರ್ ಇಯರ್ ಮಾತ್ರ ಇರ್ತದ. ಈ ಸುಳ್ಳು ನೋಟಿಫಿಕೇಶನ್ ಅಥವಾ ಈ ಸ್ಲೈಡ್ನ ನಂಬಕ್ಕೆ ಹೋಗಬೇಡ್ರಿ. ಇದು ಎಲ್ಲಿದೋ ಎಲ್ಲಿ ಹರಿದಾಡತೈತಿ ಅಥವಾ ಯಾರು ಎಡಿಟ್ ಮಾಡಿರ್ಬೋದು, ಯಾರು ಫೇಕ್ ಮಾಡಿರ್ಬೋದು, ಅದು ನನಗೂ ಗೊತ್ತಿಲ್ಲ, ಯಾವ ಯೂಟ್ಯೂಬರ್ಗೂ ಗೊತ್ತಿಲ್ಲ. ನಾ ಕ್ಲಿಯರ್ ಹೇಳತ್ತೀನಿ ರೀ, ಅದರಲ್ಲೇನು ನೋ ಒಟ್ಟು ಸೆಕೆಂಡ್ರಿ ಮಾತಿಲ್ಲ ರೀ ಸ್ನೇಹಿತರ. ನೋಡ್ಕೊಡ್ರಿ. ಹಾಗಾದ್ರೆ ಏನೇನಿದೆ ಸ್ವಲ್ಪ ಹೇಳೋಣ ಸ್ನೇಹಿತರೆ. ಇಪ್ಪತ್ತೈದು ಪರ್ಸೆಂಟ್ ಏನು ಅವ್ರು ಇಟ್ಕೋತಾನಂತ ಹೇಳಿದ್ರಿ ನೋಡ್ರಿ, ಅದು ಅರವತ್ತು ಪರ್ಸೆಂಟ್ ಆಗಿದೆ ಸ್ನೇಹಿತರೆ. ನಲ್ವತ್ತು ಪರ್ಸೆಂಟ್ ಏನು ಮಾಡ್ತೀರಿ ನೀವು ಮನೆಗೆ ಬರ್ತೀರಿ. ಆಲ್ಮೋಸ್ಟ್ ಅಲ್ಲಿ ಏನು ನೋಡಿರಿ ಸ್ನೇಹಿತರ, ಇಪ್ಪತ್ತೈದು ಅರವತ್ತು ಪರ್ಸೆಂಟ್ ಅಂತ ಇಟ್ಕೋದ್ರೆ ಇನ್ನು ನಲ್ವತ್ತು ಪರ್ಸೆಂಟ್ ಕೇವಲ ಪರ್ಸೆಂಟ್ ಯಾರ ಮನೆಗೆ ಕಳಿಸ್ತಾರೋ ಯಾರು ಬಿಡ್ತಾರೋ ಸ್ನೇಹಿತರೆ. ಏನು ಟೆಕ್ನಿಕಲ್ ಡ್ಯೂಟಿ ಇತ್ತು ನೋಡಿ ಸ್ನೇಹಿತರ, ಪರ್ಮನೆಂಟ್. ಅಲ್ಲಿ ನಾಲ್ಕು ವರ್ಷ, ಮೂರು ವರ್ಷ, ಏಳು ವರ್ಷ ಅದೇನಿಲ್ಲ. ಟೆಕ್ನಿಕಲ್ ಏನಿದ್ರೆ ನೋಡಿ ಸ್ನೇಹಿತರೆ, ಅವ್ರು ಪರ್ಮನೆಂಟ್. ಮೊದಲೇನು ಹದಿನೇಳು ಇತ್ತು ಅಥವಾ ಹದಿನೈದು ಇತ್ತು ಅವ್ರ ಡ್ಯೂಟಿ, ಅದು ಕಂಟಿನ್ಯೂ ಆಗ್ತದೆ ಅಂತ ಹೇಳಿದ್ನಲ್ರಿ ಸ್ನೇಹಿತರೆ. ಫೋರ್ ಇಯರ್ ನಾಲ್ಕು ವರ್ಷದ ಏನಾಗುತ್ತೆ ಏಳು ವರ್ಷ ಆಗಿದೆ. ಮತ್ತೇನೇನು ಅಪ್ಡೇಟ್ ಇದೆ ನೋಡ್ತಾ ಹೋಗ್ರಿ ಸ್ನೇಹಿತರೆ. ನಿಮಗೇನಾದರೂ ತೊಂದರೆ ಯಾವ್ದಲ್ಲಿ ಪೆನ್ಷನ್ ಸಹ ಬರ್ತದೆ ಅಂತ ಹೇಳಿದ. ಆಯಿತು, ನಿಮ್ಮದು ಟ್ರೈನಿಂಗ್ ಸ್ನೇಹಿತರೆ, ಟ್ರೈನಿಂಗ್ ಇಪ್ಪತ್ನಾಲ್ಕು ಇದ್ದಿದ್ದ ನಲವತ್ತು ಎರಡು ವೀಕ್ಸ್ ಮಾಡಿದ್ದಾರೆ ಸ್ನೇಹಿತರೆ. ಇಲ್ಲಿ ಫೋರ್ ಇಯರ್ ಇತ್ತು, ಫೋರ್ ಇದ್ದು ಸೆವೆನ್ ಇಯರ್ ಆಗೋಣ ಇಲ್ಲಿ ಟ್ರೈನಿಂಗ್ ಡ್ಯೂಟೀಸ್ ಏನು ಮಾಡಿದ್ದಾರೆ, ಹೆಚ್ಚು ಮಾಡಿದ್ದಾರೆ. ಓಕೆ, ಸ್ಯಾಲ್ರಿ ಏನು ಮಾಡ್ತಾರೆ, ಹೆಚ್ಚು ಮಾಡ್ತಾರೆ ಸ್ನೇಹಿತರೆ. ಆಯ್ತು, ಪೋಸ್ಟ್ನು ಸಹ ಹೆಚ್ಚು ಮಾಡ್ತಂತಾರೆ. ಆಯ್ತು, ನಲವತ್ತೈದು ದಿನಗಳ ನಿಮಗೇನಂತಾರೆ ರಜಾ ದಿನಗಳು ಸಿಗ್ತಾವೆ ಸ್ನೇಹಿತರೆ, ನಲವತ್ತೈದು ದಿನಗಳು. ಇದು ಒಂದು ಪರ್ ಇಯರ್ ಆಯಿತು ಅಥವಾ ಏನಾಯಿತು ಇಲ್ಲಿ ಗೊತ್ತಿಲ್ಲ ಸ್ನೇಹಿತರೆ. ಯಾಕಂದ್ರೆ ಇನ್ ಇದು ಯಾವುದೇ ರೀತಿಯಾಗಿ ಆಫೀಷಿಯಲ್ ವೆಬ್ಸೈಟಲ್ಲಿ ಬಂದಿಲ್ಲ. ಆಫೀಷಿಯಲ್ ವೆಬ್ಸೈಟಲ್ಲಿ ಬಂದ್ರೆ ಕ್ಲಿಯರಾಗಿ ಕೊಡ್ತಾರೆ. ಇದು ಬಹುಶಃ ಯಾರೋ ಟೈಪ್ ಮಾಡಿದಾರೆ ಅನ್ಸುತ್ತೆ ಸ್ನೇಹಿತರೆ, ಟೈಪ್ ಮಾಡಿರ್ಬೋದು, ಟೈಪ್ ಮಾಡಿ ಬಂದದ ಸ್ನೇಹಿತರೆ. ಆದರೆ ಹೇಳುವುದು ನನ್ನ ಡ್ಯೂಟಿ, ಅದರಿಂದ ಹೇಳ್ತೀನಿ. ಇಷ್ಟು ಇಲ್ಲಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮಾಹಿತಿ ಇದೆ. ಇನ್ನು ಸ್ನೇಹಿತರೆ ಪ್ಯಾಕೇಜ್ ಸ್ವಲ್ಪ ಇನ್ಕ್ರೀಸ್ ಮಾಡಿದ್ದಾರೆ ನೋಡಿರಿ, ಫೋರ್ಟಿ ಒನ್ ಲ್ಯಾಕ್ಸ್ ಮಾಡಿದ್ದಾರೆ, ನಲವತ್ತೊಂದು ಲಕ್ಷ ಅಂತ ಏನು ಕೊಟ್ಟಿದ್ದಾರೆ ಸ್ನೇಹಿತರೆ. ಇದು ಎಷ್ಟರ ಮಟ್ಟಿಗೆ ನಿಜ ಅಂತ ನನಗಾಗಲಿ ಸ್ನೇಹಿತರೆ, ಯಾವುದೇ ಯೂಟ್ಯೂಬರ್ಗಾಗಲಿ ಸ್ನೇಹಿತರೆ ಸತ್ಯವಾಗಲೂ ಗೊತ್ತಿಲ್ಲ ಸ್ನೇಹಿತರೆ. ಇದು ಬಂದಿದೆ ಅಂತ ಎಲ್ಲ ಯೂಟ್ಯೂಬರು ತಮ್ಮ ಯೂಟ್ಯೂಬ್ ಮುಖಾಂತರ ಮತ್ತು ನಾನು ಆಗಿರ್ಬೋದು, ನನ್ನ ಹಿಡಿದು ಯೂಟ್ಯೂಬ್ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡತ್ತೀವಿ. ಆದರೆ ಇದು ಏನಾದರೂ ಹಂಡ್ರೆಡ್ ಪರ್ಸೆಂಟ್ ಸರಿಯಾದಲ್ಲಿ ನಿಮಗೆ ಅಫಿಷಿಯಲ್ ವೆಬ್ಸೈಟಲ್ಲಿ ಏನಾಗ್ತದೆ ಬರ್ಸದ, ಅಲ್ಲಿ ಮಟ್ಟ ನೀವು ದಯವಿಟ್ಟು ಯಾರು ಇದನ್ನ ನಂಬಕ್ಕೆ ಹೋಗ್ಬೇಡ್ರಿ. ಇಷ್ಟು ನಾನು ಹೇಳುವ ಉದ್ದೇಶ ಆಗಿತ್ತು ಸ್ನೇಹಿತರೆ. ಇಲ್ಲಿ ನೋಡ್ರಿ ಸ್ನೇಹಿತರೆ, ಇದು ಅಗ್ನಿಪಥ್, ಇದು ಇದು ಸೈನಿಕ್ ಸನ್ಮಾನ್ ಸ್ಕೀಮ್ ಅಂತ ಚೇಂಜ್ ಆಗಿದೆ ಸ್ನೇಹಿತರೆ. ಇದೆಲ್ಲ ಇದನ್ನ ಬಿಟ್ಬಿಟ್ರಿ, ಇದು ನೋಡ್ಕೊಳ್ರಿ. ಫೋರ್ ಇಯರ್ ಇದ್ದು ಸೆವೆನ್ ಇಯರ್ಸು, ಇಪ್ಪತ್ತೆರಡು ಲಕ್ಷ ಇದ್ದಿದ್ದು ನಲವತ್ತೊಂದು ಲಕ್ಷ, ಐವತ್ತು ಲಕ್ಷ ಇದ್ದಿದ್ದು ಎಪ್ಪತ್ತೈದು ಲಕ್ಷ. ವೇಕೆನ್ಸೀಸ್ ಟು ಫಾರ್ ಇಯರ್ ಇದೇನು ಸ್ನೇಹಿತರೆ, ಇದು ಸೇಮ್ ಇದೆ ನೋಡ್ಕೊಡ್ರಿ. ಹತ್ತು ಇದ್ದಿದ್ದು ಹದಿನೈದು, ಇಪ್ಪತ್ನಾಲ್ಕು ಇದ್ದಿದ್ದು ನಲವತ್ತೆರಡು. ಅಪ್ಲೈ ಆಯಿತು, ಎನ್ ಒ ಸಿ ಅಪ್ಲೈ ಆಯಿತು, ಇಲ್ಲಿ not apply ಅಂತ ಕೊಟ್ಟಿದ್ದಾರೆ. ಮೂವತ್ತು ಡೇಸ್ ಅಲ್ಲಿದ್ದು ನಲವತ್ತು ಡೇ ಮಾಡಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸತ್ಯ ಸುಳ್ಳು ಅಂತ ಗೊತ್ತಾಗ್ತಿಲ್ಲ ಸ್ನೇಹಿತರೆ. ಇಲ್ಲಿ ನೋಡ್ರಿ, ಇಲ್ಲಿ ಸರ್ ಅಗ್ನಿಪಥ್ ಹೆಸರುಗಿ ಸೈನಿಕ್ ಸನ್ಮಾನ್ ಸ್ಕೀಮ್ ಅಂತ ಬಂದಿದೆ. After the letter vacancies of February two thousand twenty four ಸ್ನೇಹಿತರೆ, February two thousand twenty four ಅಂತ ಕೊಟ್ಟಿದ್ದಾರೆ ಅಂತ ಸ್ನೇಹಿತರೆ, ನನಗೆ ಅನಿಸೋ ಮಟ್ಟಿಗೆ ಇದು ಫೇಕ್ ನ್ಯೂಸ್ ಅನಿಸ್ತದೆ. ಯಾಕಂದರೆ ಫೆಬ್ರವರಿ ಟ್ವೆಂಟಿ ಫೋರ್ ಆಲ್ರೆಡಿ ಮುಗಿದು ಹೋಗಿದೆ ಸ್ನೇಹಿತರೆ, ಮುಗಿದು ಹೋಗಿದೆ, ಹೌದಲ್ರಿ, ಮುಗಿದು ಹೋಗಿದೆ. ಮತ್ತು ಫೆಬ್ರವರಿಯಲ್ಲಿ ಏನಾದರೂ ಇದು two thousand twenty four apply ಆಗಲು ಸಾಧ್ಯವಿಲ್ಲ ರೀ ಸ್ನೇಹಿತರೆ. ಯಾಕಂತಂತಂದ್ರೆ ಅಪ್ಲೈ ಆಗಿದ್ರೆ ಸ್ನೇಹಿತರೆ ಅಗ್ನಿಪಥ್ ಅಂತ ನೀವು ಅಪ್ಲೈ ಮಾಡಿ ಅಗ್ನಿಪಥ್ ಅಂತ ಬರ್ತಿಲಾಗಿತ್ತು ಸ್ನೇಹಿತರೆ. ಇಲ್ಲೇನು ಸೈನಿಕ್ ಸನ್ಮಾನ್ ಸ್ಕೀಮ್ ಅಂತ ಆಗಿತ್ತು ಸ್ನೇಹಿತರೆ, ಈ ಹೆಸರು ಮುಖಾಂತರ ನೀವು ಅಪ್ಲೈ ಮಾಡ್ಬೋದಿತ್ತು ಸ್ನೇಹಿತರೆ. ನನಗನ್ಸೋ ಮಟ್ಟಿಗೆ ಇದು ಒಂದು ಹಂಡ್ರೆಡ್ ಅಥವಾ ನೈಂಟಿ ನೈನ್ ಪರ್ಸೆಂಟ್ ಫೇಕ್ ಅನ್ಸಕತ್ತದ್ರಿ. ಇನ್ನು ನಿಮಗೆ ಬಿಟ್ಟಿದ್ರಿ. All type will be official declared by Rajnath Singh. Rajnath Singh ಸ್ನೇಹಿತರೆ, ಇಲ್ಲಿ ನೋಡ್ಕೊಳ್ರಿ, ನನಗನ್ಸೋ ಮಟ್ಟಿಗೆ ಇಲ್ಲೊಂದು ಬೇರೆ ಕೊಟ್ಟಿದ್ದಾರೆ February two thousand four, ಇಲ್ಲೊಂದು ರಾಜನಾಥ್ ಸಿಂಗ್ ಕೊಟ್ಟಿದ್ದಾರೆ. ಅದು ಏನಾಗ್ತದೆ ಸ್ವಲ್ಪ ದಿನ ವೇಟ್ ಮಾಡಿ ನೋಡೋಣ ಸ್ನೇಹಿತರೆ. ಅದೆಲ್ಲ ಬಿಡ್ರಿ ಸ್ನೇಹಿತರೆ. ನಮ್ಮ ಬೆಳಗಾವಿ ಇರ್ಬೋದು, ಯಾವುದೇ ಸ್ನೇಹಿತರೆ, ಆರ್ಮಿ ಫೋರ್ ಇಯರಲ್ಲಿ ಸ್ನೇಹಿತರೆ, ನಮ್ಮದು ಹುಡುಗರು ನಾಲ್ಕು ಡೇ ಇದ್ರು ಆರ್ಮಿಗೆ ಹೋಗಿ ಹೋಗ್ತಾರೆ ಸ್ನೇಹಿತರೆ. ಅಂಥವ್ರು ಏನು ಮಾಡಿರಿ, ನಿಮ್ಮ ಎಕ್ಸಾಮ್ ಪಾಸ್ ಆಗಿದ್ದರೆ ಒಳ್ಳೇದು ಸ್ನೇಹಿತರೆ.
ಎಕ್ಸಾಮ್ ಪಾಸ್ ಆಗಿದ್ರೆ ಎವ್ರಿ ಡೇ ಪ್ರಾಕ್ಟೀಸ್ ಇಡ್ರಿ. ಮತ್ತು ಯಾರು ಎಕ್ಸಾಮ್ ಪಾಸ್ ಆಗಿಲ್ಲ, ನೆಕ್ಸ್ಟ್ ಇಯರ್ ಏಜ್ ಇತ್ತಂದ್ರೆ ಮತ್ತೆ ನೀವು ಏನು ಬುಕ್ ತೆಗೀರಿ, ಓದ್ರಿ. ರೀಸನಿಂಗ್ ಆಗಿರೋರು, ಮ್ಯಾಥ್ಸ್ ಆಗಿರ್ಬೋದು, ಪ್ರಾಕ್ಟೀಸ್ ಮಾಡಿರಿ. ಓಕೆ ಸ್ನೇಹಿತರೆ, ಜನರಲ್ ನಾಲೆಜ್ ಓದ್ಕೊಳ್ರಿ. ಮತ್ತು ಯಾರ್ದ ಏಜ್ ಮುಗ್ದಿದೆ ಆದರೂ ಆಗಿಲ್ಲ ಅನ್ನೋರ S S C G D ಆಗಿರ್ಬೋದು, S S C M T S in few ಡೇಸ್ನಾಗ ಅವ್ರು ನೋಟಿಫಿಕೇಶನ್ ಆಗ್ತಾವ. ಅದಿಲ್ಲ ಅಂತಂದ್ರೆ ಆರ್ ಪಿ ಎಫ್ ಆಗಿರ್ಬೋದು. ಮತ್ತು ಈಗ ಬಿ ಎಸ್ ಎಫ್ನಲ್ಲಿ ಕರೀತಾರೆ ಸ್ನೇಹಿತರೆ. ಬಿ ಎಸ್ ಎಫ್ನಲ್ಲಿ ವಿಡಿಯೋ ಮಾಡಿದ್ದೀನಿ. ಬಿ ಎಸ್ ಎಫ್ನಲ್ಲಿ ಕರೀತಾರೆ, ದಯವಿಟ್ಟು ಅಪ್ಲೈ ಮಾಡಿಕೊಡ್ರಿ. ಸುಮ್ಮನೆ ಕುಂತು ಓದ್ರಿ, ಪ್ರಾಕ್ಟೀಸ್ ಮಾಡಿರಿ. ಸುಮ್ಮ ಜಾಬ್ ಮಾಡ್ಕೊಂಡು ಸುಮ್ಮ ಲೈಫ್ ಸೆಟ್ ಮಾಡ್ಕೊಂಡು ಹೋಗಿಬಿಡ್ರಿ. ಸುಮ್ಮ ಹುಂಬರ್ಗತ್ಲೆ ಮಾಡಕ್ಕೆ ಹೋಗ್ಬಿಡ್ರಿ ಸ್ನೇಹಿತರೆ. ಎಷ್ಟು ಸ್ನೇಹಿತರೆ, ಇದೇನು ಅಗ್ನಿಪಥ ಅಂತ ಕರಿಬೇಕು, ಏನು ಸೈನಿಕ ಸನ್ಮಾನ ಸ್ಕೀಮ್ ಅಂತ ಕರಿಬೇಕು, ಅಥವಾ Indian army ಅಂತ ಕರಿಬೇಕು? ಇಂಡಿಯನ್ ಆರ್ಮಿನ ಕರಿನೋ ಸ್ನೇಹಿತರೆ. ನಮ್ಮದು ಏನಾದ್ರು ಹೆಮ್ಮೆ ಇರೋದು ಇಂಡಿಯನ್ ಆರ್ಮಿ. ಆ ಡ್ರೆಸ್, ಆ ಗಣ್ಣ ಸ್ನೇಹಿತರೆ. ಇಂಡಿಯನ್ ಆರ್ಮಿಲಿ ಇಷ್ಟು ಸ್ವಲ್ಪ ಚೇಂಜಸ್ ಆಗ್ತದ ಅಂತ ಹೇಳಿದಾರೆ. ಇದು ಫೇಕ್ ನ್ಯೂಸ್ ಐತು ಆ್ಯಂಡ್ ಡಿಕ್ಲೇರ್ ನ್ಯೂಸ್ ಐತು, ಗೊತ್ತಾಗೋದು ಯಾವಾಗತ್ತಂತ ಸ್ನೇಹಿತರೆ, ಸ್ವಲ್ಪ ದಿನ ವೇಟ್ ಮಾಡೋಣ ಸ್ನೇಹಿತರೆ. ಅವಾಗ ಏನಾಗ್ತದೆ, ಅಫಿಷಿಯಲ್ ವೆಬ್ಸೈಟಲ್ಲಿ ಬಂದ ತಕ್ಷಣ ನಾನು ನಿಮ್ಗೆ ವಿಡಿಯೋನ ಸಹ ಮಾಡಿ ತಿಳಿಸ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ವಿಡಿಯೋನ ಮುಗಿಸೋಣ್ರಿ. ನಿಮ್ಗೆ ಏನೇ ಡೌಟ್ ಆಗಿರ್ಬೋದು, ಏನೇ ಪ್ರಾಬ್ಲಮ್ ಇದ್ರೂ ಸ್ನೇಹಿತರೆ, ದಯವಿಟ್ಟು ಕೆಳಗಡೆ ಕಮೆಂಟ್ ಹಾಕ್ರಿ. ಅದನ್ನು ನಿಮ್ಗೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ರಿಪ್ಲೈ ಕೊಡುವ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ರೀ ಸ್ನೇಹಿತರೆ. ಅಲ್ಲಿವರೆಗೂ ವಿಡಿಯೋ ಯಾರು ನೋಡತ್ತೀರಿ, ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ವಿಡಿಯೋನ ಸಂಪೂರ್ಣವಾಗಿ ವಾಚ್ ಮಾಡಿರಿ ಮತ್ತು ನಿಮ್ಮ ಸ್ನೇಹಿತರಿಗೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳ್ರಿ ಸ್ನೇಹಿತರೆ. ಮತ್ತು ನೆಕ್ಸ್ಟ್ ವಿಡಿಯೋಲ್ಲಿ ಬಡಗನ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.